Sir, R C B ಮತ್ತೆ ಡೆಲ್ಲಿ ಕ್ಯಾಪಿಟಲ್ಸ್ ಮ್ಯಾಚ್ ಆಯ್ತಲ್ಲ ಸರ್, ನಾಳೆ ಪೇಪರ್ ಏನ್ ಬರೆಯೋದು ಸರ್? ಹಾ, ಬರ್ಕೊಳ್ಳೋ. ನೀವ್ಯಾಕೆ ಸರ್ ಇಷ್ಟೊಂದು ಬೇಜಾರು ಮಾಡ್ಕೊಂಡ್ಬಿಟ್ಟಿದ್ದೀರಾ? ಆಕ್ಚುಲಿ ಇಷ್ಟು ಬೇಜಾರಾಗ್ತಾ ಇರ್ಲಿಲ್ಲ. ಈಗ ಫಸ್ಟ್ ಮೂರ್ ಓವರು ಆಸೆ ಹುಟ್ಟಿಸ್ಬಿಟ್ಟು ಎಲ್ಲ ಕೊಟ್ಬಿಟ್ಟು ಆಮೇಲೆ ಕಿತ್ಕೊಂಡ್ಬಿಟ್ರಲ್ಲ, ಅದಕ್ಕೆ ಇಷ್ಟು ಬೇಜಾರಾಗ್ತಾ ಇದೆ. ನಾನು ಫಸ್ಟ್ ಮೂರ್ ಓವರ್ ನೋಡ್ಬಿಟ್ಟು ಏನೇನೋ ಅನ್ಕೊಂಡಿದ್ದೆ, ಎಲ್ಲ ಮಣ್ಣಾಗೋಯ್ತು. ಹೌದು ಸರ್, ಫಸ್ಟ್ ಮೂರ್ ಓವರ್ ಸಾಲ್ಟ್ ಆಡಿದ ಬ್ಯಾಟಿಂಗ್ ನೋಡಿ ನಾನಂತೂ ಫಿಕ್ಸ್ ಆಗ್ಬಿಟ್ಟಿದ್ದೆ ಮುನ್ನೂರ ಇಪ್ಪತ್ತಂತೂ ಹೊಡೆದೇ ಹೊಡಿತಾರೆ ಅಂತ. ಪಟಾಕಿ ರೆಡಿ ಮಾಡ್ಕೊಂಡ್ಬಿಟ್ಟಿದ್ದೆ ಸರ್ ಹೊಡಿಯಕ್ಕೆ ಅಂತ. ಆಮೇಲೆ ಸಾಲ್ಟ್ ಔಟ್ ಆದ್ಮೇಲೆ ನಮ್ಮ ಬ್ಯಾಟಿಂಗ್ ನೋಡ್ಬಿಟ್ಟು ಬಿಡಿ ಸರ್. ಈಗ ಬ್ಯಾಟಿಂಗ್ ಬಗ್ಗೆ ಏನಂತ ಬರೆಯೋದು ಸರ್? ಲೋ, ಆ ಬ್ಯಾಟಿಂಗ್ ನಂಗೆ ಇರ್ಲಿ, ಫಸ್ಟ್ ಹೋಗ್ಬಿಟ್ಟು ಈ ಆಡ್ಸ್ ಇರುತ್ತಲ್ಲ, ಅಡ್ವರ್ಟೈಸ್ಮೆಂಟ್ ಕಾಲಮು, ಅಲ್ಲೊಂದು ದೊಡ್ಡ ಆಡ್ ಹಾಕ್ಸು. ಏನಂದ್ರೆ ಚಿನ್ನಸ್ವಾಮಿ ಸ್ಟೇಡಿಯಂಗೆ ದೃಷ್ಟಿ ತೆಗೆಯುವವರು ಬೇಕಾಗಿದ್ದಾರೆ, ಮಾಟ ಮಂತ್ರ ಮಾಡುವವರು ಯಾರು ಇದ್ದರೆ ಚಿನ್ನಸ್ವಾಮಿ ಸ್ಟೇಡಿಯಂ ಅನ್ನು ಕಾಂಟ್ಯಾಕ್ಟ್ ಮಾಡಿ ಅಂದ್ಬಿಟ್ಟು ಅವ್ರ ಫೋನ್ ನಂಬರ್ ಹಾಕು. ಯಾರು ಬಂದ್ಬಿಟ್ಟು ಫಸ್ಟ್ ನಮ್ಗೆ ಅಂಟ್ಕೊಂಡಿರೋ ಶನಿ ಎಲ್ಲ ತೆಗೆದ್ಬಿಟ್ರೆ ಆರಾಮಾಗಿ ಹೋಮ್ ಗ್ರೌಂಡ್ ಅಲ್ಲಿ ಮ್ಯಾಚಸ್ ಗೆಲ್ಬೋದು. ಫಸ್ಟ್ ಅದ್ ಮಾಡು. ಶನಿ ಬಿಡಿಸುವವರು ಬೇಕಾಗಿದ್ದಾರೆ, ಆ, ಮಾಟ ಮಂತ್ರ ಅಲ್ವಾ ಸರ್? ಹಾ, ಓಕೆ, ಮಾಟ ಮಂತ್ರ. ಫಸ್ಟ್ ನಮ್ ಸ್ಟೇಡಿಯಂ ಅಂಟ್ಕೊಂಡ್ರೆ ಶನಿ ಬಿಡಿಸ್ಬೇಕು ಸರ್. ಕರೆಕ್ಟ್, ಮಾಡಿಸ್ತೀನಿ ಸರ್, ಮಾಡಿಸ್ತೀನಿ. ಹಾ, ಆಮೇಲೆ ಏನಂತ ಬರೀಲಿ ಸರ್? ಇನ್ನು ಬ್ಯಾಟಿಂಗ್ ವಿಚಾರಕ್ಕೆ ಬಂದ್ರೆ ಹಿಂಗ್ ಬರ್ಕೋ. ಫಸ್ಟ್ ಮೂರ್ ಓವರು, ಲಾಸ್ಟ್ ಎರಡು ಓವರು ಮಾತ್ರ ನಮ್ಮದು ಒಳ್ಳೆ ಅದ್ಭುತ ಆಟ, ಇದ್ ಬಿಟ್ರೆ ಇನ್ ಮಿಕ್ಕಿದ ಓವರ್ಸ್ ಎಲ್ಲ ಬರೀ ಪರದಾಟ ಅಂತ ಬರಿ. ಸರಿ ಸರ್. ಆಮೇಲೆ ಸರ್ ಸೆಕೆಂಡ್ ಇನ್ನಿಂಗ್ಸ್ ಬಗ್ಗೆ ಏನ್ ಬರೀ ಗೊತ್ತಾ? K L Rahul ನಮ್ಮ ಕನ್ನಡದ ಕಂದ, ಬೆಂಗಳೂರಿಗೆ ಬಂದ, RCB ಗೆಲ್ಲುವ ಕನಸನ್ನು ಕೊಂದ, ಆದರೂ ನಮ್ಮ ಕನ್ನಡಿಗ ಚೆನ್ನಾಗ್ ಆಡೋದ್ರಿಂದ ಎಲ್ಲಾ ಕನ್ನಡಿಗರಿಗೂ ಬಹಳ ಆನಂದ ಅಂತ ಬರಿ. ನಾವೇ ಸಾಕಿದ ಗಿಣಿ ನಮ್ಗೆ ಕುಟುಕ್ತು. ಆದ್ರೂ RCB ಒಬ್ರೇ ಕಣೋ ಅತಿಥಿ ದೇವೋ ಭವ ಅನ್ನೋದನ್ನ ಸೀರಿಯಸ್ ಆಗಿ ಫಾಲೋ ಮಾಡೋದು. ನಮ್ ಮನೆಗ್ ಬಂದ್ರೆ ಯಾರು ಬೈದು ಹೊಡೆದು ಕಳ್ಸಕ್ಕಾಗತ್ತಾ? ಪ್ರೀತಿ ಮಾಡಿ ಮುದ್ದು ಮಾಡಿ ಎರಡು ಪಾಯಿಂಟ್ ಕೊಟ್ಟು ಕಳಿಸ್ತೀವಿ. ನಾವೊಬ್ರೇ ಫಾಲೋ ಮಾಡ್ತಾ ಇರೋದು ನಿಯತ್ತಾಗಿ. ಇರ್ಲಿ ಬಿಡಿ ಸರ್, ನಮ್ಮವರೇ ಅಲ್ವಾ. But R C B next match ಗೆದ್ದೆ ಗೆಲ್ತಾರೆ ಸರ್. ಹಾ, ಗೆಲ್ತಾರೆ ಗೆಲ್ತಾರೆ, ಅದ್ ಗೊತ್ತು, ಗೆಲ್ತಾರೆ. ಅವೇ ಮ್ಯಾಚ್ ಅಲ್ವಾ, ಚಿನ್ನಸ್ವಾಮಿ ಇಲ್ಲ, ರಾಜಸ್ಥಾನ ಇರೋದು, ಗೆದ್ದೆ ಗೆಲ್ತಾರೆ ಬಿಡಿ ಸರ್. ಆ ಸರ್ ಹಂಗಲ್ಲ ಸರ್, ಎಲ್ಲ ಮ್ಯಾಚ್ ಗೆಲ್ತಾರೆ ಬಿಡಿ ಸರ್.
ಗೆದ್ದೇ ಗೆಲ್ಲುವೆ ಒಂದು ದಿನ, ಗೆಲ್ಲಲೇಬೇಕು ಒಳ್ಳೆತನ.